ವೆಂಕಟರಮಣ ದೇವಸ್ಥಾನಕ್ಕೆ ಕೂಡ ಆಗ್ತಾ ಇರ್ಲಿಲ್ಲ ಬಂದಿದೆ ಅಂತ ಹೇಳಿ. ಹಲೋ ಸ್ನೇಹಿತರೆ, welcome back to my channel. ಭಾನುವಾರದ ವ್ಲಾಗ್ ಇದು. ಇವತ್ತು ಶ್ರೀರಾಮನವಮಿ, ನಮ್ಮೂರಲ್ಲಿ ಜಾತ್ರೆ ಹೊನ್ನಾವರದಲ್ಲಿ. ನಾನು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೆ. ಹಾಗೆ ನನ್ಗೆ ಒಗ್ಗರಣೆ ಸೊಪ್ಪು ಬೇಕಿತ್ತು. ಇಲ್ಲಿ ವಿಜಯತ್ತೆ ಮನೆ ಹತ್ರ ಚೆನ್ನಾಗಿದೆ ಒಗ್ಗರಣೆ ಸೊಪ್ಪು ಅಂತ ಒಗ್ಗರಣೆ ಸೊಪ್ಪು ತರೋದಕ್ಕೆ ಹೋಗಿದ್ದೆ. ನನ್ಗೆ ಬಂದಿದ ನಂತರ ಏನೋ ನೆನ್ಪಾಯ್ತು, ಮತ್ತೆ ರಿಟರ್ನ್ ಹೋಗ್ತಾ ಇದ್ದೆ. ಕೆಳಗಡೆನೆ ಏನೋ ಹೇಳೋದಕ್ ಹೋಗ್ತಾ ಇದ್ದೆ ಅಂತ ಕಾಣಿಸ್ತದೆ ಅಕ್ಕನ ಹತ್ರ. ಹಾಗೆ ಕಿಚನ್ಗೆ ಬಂದೆ. ಮೊದ್ಲಿಗೆ ಅನ್ನ ಮಾಡಿದ್ದೆ, ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡ್ಕೊಂಡಿದ್ದೆ. ಕೊನೆಯಲ್ಲಿ ಈ ಬಾಳೆಕಾಯಿ ಹಾಕ್ಬಿಟ್ಟು ಸಾರ್ ಕೂಡ ಮಾಡ್ಕೊಂಡೆ. ನಂತರ ಇಲ್ಲಿ ನಾನು ಬೆಂಡೆಕಾಯಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಒಂದು ಪಾಯಸ. ಇಷ್ಟೇನೆ ಇವತ್ತಿನ ಊಟಕ್ಕೆ, ಇನ್ನೇನ್ ಜಾಸ್ತಿ ಮಾಡ್ತಾ ಇಲ್ಲ. ಜಾಸ್ತಿ ಅಡ್ಗೆಗಳು ಮಾಡಿದ್ರೆ ನಮ್ಮ ಮನೆಯಲ್ಲಿ ಖಾಲಿ ಆಗೋದಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡೋದು. ಊಟಕ್ಕೆ ಬಡಿಸ್ತಾ ಇದ್ದೀನಿ ಉಪ್ಪಿನಕಾಯಿ, ಬೆಂಡೆಕಾಯಿ ಪಲ್ಯ, ಪಾಯಸ, ಬಾಳೆಕಾಯಿ ಸಾರು, ಅನ್ನ, ಇಷ್ಟಿತ್ತು.
ನಂಗೆ ಬಿಟ್ಟು ಹೋಗ್ತೆ.
ಸಂಜೆ ನಾನು ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಮನೆಗೆ ಎಲ್ಲ ಹಾಕ್ಬಿಟ್ಟು ಹೊರಟೆ. ಎಲ್ಲರೂ ಆಲ್ರೆಡಿ ಹೋಗಿದ್ರು ಜಾತ್ರೆಗೆ, ಯಾರು ಕೂಡ ಇರ್ಲಿಲ್ಲ. ಕಾವ್ಯ, ಸಂತೋಷ, ರಾಘವೇಂದ್ರ ಎಲ್ಲರೂ ಕೂಡ ಹೋಗಿದ್ರು. ಹಾಗೆ ಪಾಪು ಅಕ್ಕ ರೆಡಿ ಆಗ್ತಾ ಇದ್ರು. ನಾನ್ ಮೊದ್ಲಿಗೆ ರಾಮ ಮಂದಿರಕ್ಕೆ ಬಂದೆ. ಇಲ್ಲಿ ಶ್ರೀರಾಮನನ್ನ ತೊಟ್ಲಿಗೆ ಹಾಕ್ತಾರೆ. ವೆಂಕಟರಮಣ ದೇವಸ್ಥಾನದ ಎದುರುಗಡೆ ಜಾತ್ರೆ, ಅಲ್ಲಿ ರಥನ ಎಳಿತಾರೆ. ನಾನು ಇಲ್ಲಿ ಬಂದು ದೇವರಿಗೆ ಕೈ ಮುಗ್ದು ಪ್ರದಕ್ಷಿಣೆ ಹಾಕ್ತಾ ಇದ್ದೆ. ಬಂದಿದ್ದೆ ಮೊದ್ಲಿಗೆ ರಾಮನ್ ತೊಟ್ಲನ್ನ ತೂಗ್ಬಿಟ್ಟು, ರಾಮನಿಗೆ ದುಡ್ಡು ಹಾಕ್ಬಿಟ್ಟು, ಹಾಗೆ ದೇವ್ರ ದರ್ಶನ ಮಾಡ್ಕೊಂಡು ನಾನಿಲ್ಲಿ ಪ್ರದಕ್ಷಿಣೆ ಹಾಕ್ತಾ ಇದ್ದೆ. ನನ್ಗೆ ಇನ್ನೊಮ್ಮೆ ರಾಮನ್ ತೊಟ್ಲನ್ನ ತೂಗ್ಬೇಕು ಅಂತ ಅನ್ಸ್ತು. ಹಾಗಾಗಿ ಇನ್ನೊಮ್ಮೆ ಹೋಗಿ ಅಂದ್ರೆ ಪ್ರದಕ್ಷಿಣೆ ಹಾಕಿ ಬಂದ ನಂತ್ರನೂ ಕೂಡ ಇನ್ನೊಮ್ಮೆ ರಾಮನ್ ತೊಟ್ಲನ್ನ ತೂಗಿದ್ದಾಯ್ತು. ಹಾಗೆ ಇಲ್ಲೇ ಸ್ವಲ್ಪ ಹೊತ್ತು ಕೂತಿದ್ವಿ. ದೇವಸ್ಥಾನಕ್ಕೆ ಬಂದ್ರೆ ಏನೋ ಒಂಥರ ನೆಮ್ಮದಿ. ನಾವು ಬರುವಾಗ ರಾಮನ್ ತೊಟ್ಲಲ್ಲಿ ತುಂಬಾ ದುಡ್ಡಿತ್ತು ಆಯ್ತಾ. ನಾವು ರೌಂಡ್ ಹಾಕ್ ಬರುವಷ್ಟರಲ್ಲಿ ತೆಗ್ದಿದ್ರು. ಅಂದ್ರೆ ತುಂಬಾ ಜನ ಬರ್ತಿರ್ತಾರೆ, ಹಾಗಾಗಿ ಅವರು ದುಡ್ಡು ಜಾಸ್ತಿ ಆದಾಗ ಅದನ್ನ ಒಳಗಡೆ ಎತ್ತಿಟ್ಕೊಳ್ತಾರೆ. ಇವತ್ತು ತುಂಬಾ ಚಂದ ಅಲಂಕಾರ ಮಾಡಿದ್ರು. ಪ್ರತಿ ವರ್ಷನೂ ಕೂಡ ರಾಮ ಮಂದಿರದಲ್ಲೂನು ಕೂಡ ದೇವರನ್ನ ತೊಟ್ಲಿಗೆ ಹಾಕ್ತಾರೆ, ವೆಂಕಟರಮಣ ದೇವಸ್ಥಾನದಲ್ಲೂನು ಕೂಡ ದೇವರನ್ನ ತೊಟ್ಲಿಗೆ ಹಾಕ್ತಾರೆ. ವೆಂಕಟರಮಣ ದೇವಸ್ಥಾನದ ಎದುರುಗಡೆ ರಥೋತ್ಸವ ನಡೀತಾ ಇದೆ, ರಥನ ಎಳಿತಾ ಇದ್ದಾರೆ. ಈ ಕ್ಲಿಪ್ಪಿಂಗ್ ಅನ್ನ ಸಂತೋಷ ವಿಡಿಯೋ ಮಾಡಿದ್ದಾಗಿತ್ತು. ಹೇಳಿದ್ವಿ ಒಂದು ಪುಟ್ಟ ಕ್ಲಿಪ್ಪಿಂಗ್ ವಿಡಿಯೋ ಮಾಡ್ಕೊಂಡ್ ಬರ್ರಿ ಅಂತ ಹೇಳ್ತಾ ಇದ್ರು. ಸರಿಯಾಗಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ, ಯಾಕೆಂತಂದ್ರೆ ತುಂಬಾ ರಶ್ ಇದ್ರು, ಎಲ್ಲೂ ನಿಂತ್ಕೊಳ್ಳೋದಕ್ಕೂ ಕೂಡ ಆಗ್ತಾ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರು.
ನಾವು ಬರೋಡಾ ಬ್ಯಾಂಕ್ ಎದುರುಗಡೆ ಬೈಕ್ ಅನ್ನ ಇಟ್ಟಿದ್ವಿ. ಇವಾಗ ಸೀದಾ ಮನೆ ಕಡೆ ಹೋಗ್ತಾ ಇದೀವಿ.
ಬರೋಡಾ ಬ್ಯಾಂಕ್ ಬನ್ನಿ ರೀ. ಚಂದನೆ ಕಾಣ್ತದೆ ರೀ ಡ್ರೆಸ್ ವಿಡಿಯೋನಲ್ಲಿ, ಬಟ್ ಇದು ವಾಶ್ ಮಾಡಿ ಹಾಕ್ತೆ, ಅದು ವಾಶ್ ಮಾಡ್ಲಿಲ್ಲಲ್ಲ.
ಹೌದಾ? ಹಾಂ, ಅದು ವಾಶ್ ಮಾಡ್ರೆ ಸರಿ ಆಗ್ತದೆ.
ಹಾ, ಈಗ ವಾಶ್ ಮಾಡಿ ಹಾಕ್ತೆ ನಾಳೆ, ಅದಕ್ಕೆ ಹಾಕೊಂಡಿದ್ದೆ.
ನೀನು
ರಸ್ತೆನೇ ಸರಿ ಇಲ್ಲ ಅಲ್ಲ ಇದು.
ಎಲ್ಲಿ ರಸ್ತೆನೂ ಸರಿ.
ನಾವು ಜಾತ್ರೆಗೆ ಹೋಗ್ಲಿಲ್ಲ, ರಾಮನ್ ತೊಟ್ಲ ತಗೋಕ್ ಹೋಗಿದ್ದು. ಜಾತ್ರೆಗೆ ಹೋದ್ರೆ ಸುಮ್ನೆ ಜನರು ತಳ್ಳುಕೆ ಅಲ್ಲಿ ಅಲ್ಲ ರೀ, ಏನು ನೋಡೋಕ್ ಸಿಗೋದಿಲ್ಲ.
ಹಾಂ, ಹೌದು.
ಸುಮ್ನೆ ಅಲ್ಲೆಲ್ಲ ಏನು ತಗೊಳ್ಳೋಂಗೂ ಇಲ್ಲ.
ಹೋಗ್ಕಾಜಿತ್ತೇನ ಜಾತ್ರೆಗೆ ಹಿಂಗೆ?
ಎಂತಕ್ಕೆ ನೀವು ಹೋಗಿ ನನ್ ಬಿಟ್ಟಾಕಿ ಸಂತೋಷ.
ಅಲ್ಲಿ ನೋಡು, ಮೋಡ ನೋಡು, ಅಲ್ಲಿ ನೋಡು.
ಹಾ, ಮೋಡಾಗದೆ ನಾ ಹೋಯ್ತೆ ಬನ್ನಿ ರೀ.
ಯಪ್ಪ, ಇವತ್ತು ಮಳೆ ಆದ ಪಕ್ಕ.
ರೀ, ಮತ್ತೇನಂದ್ರೆ ಇವ್ ಹೋದ್ರಲ್ಲಿ ಏನು ಖರೀದಿ ಮಾಡೋಕ್ ಆಗೋದಿಲ್ಲ.
ಹಾಂ, ಮುಗೀತು ಜಾತ್ರೆ ಪೇಟೆ ಮುಗೀತು, ಆಯಿತು, ಫಿನಿಶ್. ಅಟ್ಟೆ ಅಲ್ಲ, ಚೀಪ್ ಆ್ಯಂಡ್ ಬೆಸ್ಟ್.
ಟೇಸ್ಟ್ ಇತ್ತಲ್ಲ ಪ್ರಸಾದ?
ಹ್ಞೂ, ಐಸ್ ಕ್ರೀಮು, ಚೊಕೊಬಾರು.
ತಿನ್ನೋದಿಲ್ಲ.
ಆಮೇಲೆ
ರಾಮ ಮಂದಿರಕ್ಕೆ ಹೋಗಿ ರಾಮನ್ ತೊಟ್ಲನ್ನ ತೂಗಿ ಬಂದೆ ನಾನು. ರಾಮ ಮಂದಿರಕ್ಕೆ ಹೋಗ್ಬೇಕು ಅಂತ ಅಂದ್ರೆ ರಾಮನ್ ತೊಟ್ಲು ತೂಗಕ್ ಹೋಗ್ಬೇಕಂತ ಹೇಳಿ ತುಂಬಾ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಹೋಗಿದ್ದಾಯ್ತು.
ತುಂಬ ವರ್ಷದಿಂದ
ವರ್ಷದಿಂದ ನನ್ಗೆ ಯಾವತ್ತೂ ಕೂಡ ಜಾತ್ರೆನೇ ಸಿಗ್ತಾ ಇರ್ಲಿಲ್ಲ, ನೀವು ಕೇಳ್ಬೋದು.
ಹೋಗೋಕೆ ಆಗ್ತಾ ಇರಲಿಲ್ಲ.
ಆ ಟೈಮ್ನಲ್ಲಿ ನನ್ಗೆ ಅಂದ್ರೆ ಹೋಗೋದಕ್ಕೆ ಆಗ್ತಾ ಇರ್ಲಿಲ್ಲ. ನಿಮ್ಗೆ ಗೊತ್ತಿರ್ತದೆ, ಇಷ್ಟು ವರ್ಷದಲ್ಲಿ ನಾನು ಹೋಗಿದ್ದು ಒಂದೇ ಬಾರಿ ರಾಮನ್ ತೊಟ್ಲನ್ನ ತೂಗೋದಕ್ಕೆ, ಅದು ಕೊರೋನಾ ಟೈಮ್ನಲ್ಲಿ.
ಹ್ಞೂ
ಕೊರೋನಾ ಇದ್ದಾಗ ಅದು ಒನ್ ಟೈಮ್ ಸಿಕ್ಕಿತ್ತು. ಈ 9 ವರ್ಷದಲ್ಲಿ ಬಿಟ್ರೆ ಈ ವರ್ಷನೇ ನನ್ಗೆ ಸಿಕ್ಕಿರುವಂತದ್ದು. ಪ್ರತಿ ವರ್ಷ ಕೂಡ ನನ್ಗೆ ಜಾತ್ರೆ ಮಿಸ್ ಆಗ್ತಾ ಇತ್ತು, ಅದೇನೋ ಗೊತ್ತಿಲ್ಲ. ಈ ವರ್ಷ ರಾಮ ಮಂದಿರಕ್ಕೆ ಹೋಗಿ ರಾಮನ್ ತೊಟ್ಲನ್ನ ತೂಗಿ ಬಂದೆ. ವೆಂಕಟರಮಣ ದೇವಸ್ಥಾನದಲ್ಲೂ ಕೂಡ ತೊಟ್ಲಿಗೆ ಹಾಕ್ತಾರೆ ರಾಮನನ್ನ ಅಲ್ಲ, ಆದ್ರೂ ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇರ್ತದೆ.
ಹ್ಞೂ ಸಿಕ್ಕಾಪಟ್ಟೆ ರಶ್.
ಇವಾಗ ತೇರ್ ಎಳೆಯೋ ಟೈಮ್ ಅಂದ್ರೆ ರಥನ ಎಳೀತಾರೆ, ರಥೋತ್ಸವ ಟೈಮ್ ಅಲ್ವಾ, ಸಿಕ್ಕಾಪಟ್ಟೆ ರಶ್ ಇರ್ತದೆ.
ಹ್ಞೂ,
ಹಾಗಾಗಿ ನಾವು ಅಲ್ಲಿ ಹೋಗ್ಲಿಲ್ಲ, ಇಲ್ಲಿ ಅಷ್ಟೇ ಹೋಗಿ ಬಂದ್ವಿ. ಇಲ್ಲಿ ಹೇಳ್ಕೊಳ್ಳುವಷ್ಟು ರಶ್ ಇರೋದಿಲ್ಲ,
ಫ್ರೀಯಾಗಿ.
ಕಡಿಮೆ ಜನ ಇದ್ರು. ಅಂದ್ರೆ ನಾವು ಏನಂತಂದ್ರೆ ಸ್ವಲ್ಪ ಲೇಟ್ ಹೋಗಿದ್ವಿ. ಇಲ್ಲೂ ಕೂಡ ರಶ್ ಇರ್ತಾರೆ ಈ ಮಧ್ಯಾಹ್ನದ ಹೊತ್ತು ಎಲ್ಲ ರಶ್ ಇರ್ತಾರೆ.
ಹ್ಞೂ
ಇವಾಗ ಅಂದ್ರೆ ತೇರ್ ಎಳೆಯೋ ಟೈಮ್ಗೆ ಹೋಗಿದ್ವಿ ಅಲ್ವಾ, ಹಾಗಾಗಿ ಸ್ವಲ್ಪ ಜನ ಕಡಿಮೆ ಇದ್ರು. ಹೋಗಿ ಬಂದ್ವಿ, ಖುಷಿ ಆಯ್ತು. ನನ್ಗೆ ರಾಮನ್ ತೊಟ್ಲಿಂದ ದುಡ್ಡು ಕೂಡ ಸಿಕ್ತು. ಅಂದ್ರೆ ಭಟ್ರು ಅವರಿಗೆ ನಾವು ದುಡ್ಡು ಕೊಟ್ಟಾಗ, ಅಂದ್ರೆ ಪ್ರಸಾದಕ್ಕೆ ದುಡ್ಡು ಕೊಟ್ಟಾಗ ಅವರಿಗೆ ಚೇಂಜ್ ಸಿಕ್ಕಿರ್ಲಿಲ್ಲ. ನನ್ಗೆ ರಾಮನ್ ತೊಟ್ಲಿಂದ ದುಡ್ಡು ತೆಕ್ಕೊಟ್ಟಿದ್ದಾರೆ, ನಾನು ಅದನ್ನ ಹಾಗೆ ತಗೊಂಡ್ ಬಂದಿದ್ದೀನಿ. ದೇವರ ಆಶೀರ್ವಾದ ಅಂತ ಅನ್ನಿಸ್ತು ನನ್ಗೆ, ಗೊತ್ತಿಲ್ಲ ಸ್ನೇಹಿತರೆ.
ಅಲ್ವಾ ರೀ?
ಅದನ್ನ ಸೇವ್ ಮಾಡಿಡ್ಬೇಕು ಈಗ.
ಹೌದು. ಈ ಡ್ರೆಸ್ ಅನ್ನು ನಾನು ಮಲ್ಲಿಕಾರ್ಜುನಲ್ಲಿ ಖರೀದಿ ಮಾಡಿದ್ದೆ ಆಯ್ತಾ. ಸ್ವಲ್ಪ ಅಲ್ಟ್ರೇಷನ್ ಇನ್ನ ಆಗ್ಬೇಕಿದೆ, ಸ್ವಲ್ಪ ಲೂಸ ಲೂಸ ಇದೆ. ನಮ್ಮ ಮನೆಯವ್ರು ಬೈತಾ ಇದ್ರು, ಎಲ್ಲಾದ್ರೂ ಹೊರಗಡೆ ಹೋಗೋದಕ್ಕೆ ನಿನ್ನ ಹತ್ರ ಸರಿಯಾಗಿ ಡ್ರೆಸ್ ಇಲ್ಲ ಅಂತ ಹೇಳಿ. ಸ್ವಲ್ಪ ಅಲ್ಟ್ರೇಷನ್ ಆಗ್ಬೇಕು. ನಾಳೆ ನೀರಿಗೆ ಹಾಕಿದ ನಂತರ ಸರಿ ಹೋಗ್ಬೋದು. ಇದು ಕಾಟನ್ ಕುರ್ತಾ ಸೆಟ್ಟು. ಕಾಟನ್ ಆದ್ರಿಂದ ನಾನು ಸ್ವಲ್ಪ ಅಂದ್ರೆ ಅಲ್ಟ್ರೇಷನ್ ಜಾಸ್ತಿ ಮಾಡಿಸಿರ್ಲಿಲ್ಲ. ಖುಷಿ ಆಯ್ತು. ನೀವು ಕೇಳ್ಬಹುದು ಯಾಕೆ ವಿದ್ಯಾ ಅವರೇ ಜಾತ್ರೆಗೆ ಹೋಗ್ಲಿಲ್ಲ ಅಂತ. ಇವತ್ತು ಜಾತ್ರೆಗೆ ಹೋದ್ರೂ ಕೂಡ ಏನು ನೋಡೋದಕ್ಕಾಗೋದಿಲ್ಲ. ರಥೋತ್ಸವ ಅಂದ್ರೆ ರಥ ಎಳ್ದಾಯ್ತು ಅಂತ ಅನ್ಕೊಂಡಿದೀನಿ. ರಥ ನೋಡ್ಕೊಂಡ್ ಬರ್ಬೋದು, ಬಿಟ್ರೆ ಮತ್ತೆ ಏನು ಕೂಡ ನೋಡೋದಕ್ಕಾಗೋದಿಲ್ಲ. ಅಷ್ಟು ಜನ ಸೇರಿರ್ತಾರೆ, ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ. ಸುಮ್ನೆ ಅಲ್ಲಿ ಜನರನ್ನ ತಳ್ಳೋದಕ್ ಹೋಗೋದೇನೆ. ಹಂಗಾಗಿ ನಾನು ಹೋಗ್ಲಿಲ್ಲ.
ನೀನದನ್ನು ತಳ್ಳೋಕೆ ತಾಕತ್ತದೇನು?
ಇಲ್ಲ, ನನ್ಗೆ ತೀರಾ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಅಲ್ಲೆಲ್ಲ ಹೋದ್ರೆ ನನ್ಗೆ ಉಸಿರು ಕಟ್ತದೆ, ಅದೇನೋ ಗೊತ್ತಿಲ್ಲ.
ತಳ್ಸ್ಕೊಂಡು ಬರೋದೇ ಇವಳಿಗೆ ಅದೊಂದು ಪ್ರಾಬ್ಲಮ್.
ಉಸಿರು ಕಟ್ತದೆ ಅಂದ್ರೆ ಉಸಿರಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಎಲ್ಲೂ ಕೂಡ ವಿಪರೀತ ರಶ್ ಇದ್ದಲ್ಲಿ ಹೋಗೋದಿಲ್ಲ. ಲಾಸ್ಟ್ ಟೈಮ್ ನಾವು ಒಂದು 15 ಡೇಸ್ ಬ್ಯಾಕ್ ಒಂದು ದೇವ್ರದ್ದು ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಆವತ್ತು ಕೂಡ ಅಲ್ಲಿ ಹಾಗೆ ಆಗಿತ್ತು. ಅಲ್ವಾ ರೀ?
ಹ್ಮ್.
ನಮ್ಮೂರ ಜಾತ್ರೆ, ನಂದು ಚೌಕೋಬಾರು. ನಮ್ಮನೆಯವರು ನನ್ನನ್ನ ಮನೆಯಲ್ಲಿ ಬಿಟ್ಬಿಟ್ಟು ನಾನು ಒಂದ್ ರೌಂಡ್ ಹೋಗ್ ಬರ್ತೀನಿ ಜಾತ್ರೆಗೆ ಅಂತ ಹೋಗಿದ್ರು. ರಥೋತ್ಸವ ಆಗಿದ್ ನಂತರ ರಥನ ವೆಂಕಟರಮಣ ದೇವಸ್ಥಾನದ ಎದುರುಗಡೆನೆ ಇಡ್ತಾರೆ ಆಯ್ತಾ. ಅಲ್ಲಿ ರಥ ಕಾಣಿಕೆ ಮಾಡ್ತಾರೆ, ಅಂದ್ರೆ ಹಣ್ಕಾಯಿ ಎಲ್ಲ ಮಾಡ್ತಾರೆ. ಆ ಲೈನು ಕೂಡ ತುಂಬಾ ದೊಡ್ಡದಾಗಿರ್ತದೆ. ಹಣ್ಕಾಯಿ ಮಾಡ್ಸೋದಕ್ಕೆ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಇವಾಗ ಇಲ್ಲಿ ನೀವು ನೋಡ್ಬೋದು, ಒಬ್ಬೊಬ್ರಾಗಿ ಹತ್ತಾ ಇದ್ದಾರೆ. ಹತ್ಬಿಟ್ಟು ಹಣ್ಕಾಯಿ ಮಾಡಿಸ್ಕೊಂಡು ರಿಟರ್ನ್ ಬರ್ತಾರೆ. ತುಂಬಾ ಜನ ಸೇರ್ತಾರೆ. 11 ಗಂಟೆ, 11:30, 12 ಗಂಟೆ ಎಲ್ಲ ಆಗ್ತದೆ. ಮನೆಗೆ ಒಬ್ಬೊಬ್ರಂತೆ ಹೋಗ್ಬಿಟ್ಟು ಎಲ್ಲರೂ ಈ ತರ ಹಣ್ಕಾಯಿ ಮಾಡಿಸ್ಕೊಂಡ್ ಬರ್ತಾರೆ. ತುಂಬಾ ಜನ ಸೇರಿದ್ರು. ನಮ್ಮನೆಯವ್ರು ಹೇಳ್ತಾ ಇದ್ರು, ಮಳೆ ಕೂಡ ಬಂದಿತ್ತು ಚಿಕ್ಕದಾಗಿ ಅಂತ. ಇಲ್ಲಿ ಏನ್ ಬಿದ್ದಿಲ್ಲ ಮನೆ ಹತ್ರ, ಆದ್ರೆ ಅಲ್ಲಿ ಬಿದ್ದಿತ್ತಂತೆ ಮಳೆ. ಪ್ರತಿ ವರ್ಷನೂ ಕೂಡ ರಾಮನವಮಿಗೆ ಸಾಮಾನ್ಯವಾಗಿ ಚಿಕ್ಕದಾಗು ಆದ್ರೂನು ಮಳೆ ಬಂದು ಹೋಗ್ತದೆ. ಮಕ್ಳಿಗೆ ಆಟ ಆಡೋದಕ್ಕೆಲ್ಲ ಬಂದಿದೆ ಅಂತ ಹೇಳ್ತಾ ಇದ್ರು. ತುಂಬಾ ಅಂದ್ರೆ ಸ್ಪೇಸ್ ಇದೆ ಇಲ್ಲಿ ಸ್ವಲ್ಪ, ಹಾಗಾಗಿ ತೊಟ್ಲು ಹಾಕಿದ್ದಾರೆ, ಇನ್ನ ಡಿಸ್ಕೋ ಡ್ಯಾನ್ಸ್ ದೆಲ್ಲ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ರು. ನಾನು ನಾಳೆ ಹೋಗ್ಬೇಕು, ನಾಳೆ ಅಥವಾ ನಾಡಿದ್ದು ಹೋಗ್ಬೇಕು. ಇವತ್ ಹೋದ್ರುನು ಹೀಗೆ ಒಂದ್ ರೌಂಡ್ ಹೋಗಿ ಬರೋದಾಗಿತ್ತು. ಮತ್ತೆ ಸಿಕ್ಕಾಪಟ್ಟೆ ರಶ್ ಇರ್ತದೆ. ಅಂದ್ರೆ ಒಂದ್ ರೌಂಡ್ ಹೀಗ್ ಹೋದ್ರೆ ವಾಪಸ್ ಬರೋದಕ್ಕಾಗೋದಿಲ್ಲ, ತುಂಬಾ ಸಮಯ ಬೇಕಾಗ್ತದೆ. ಹಾಗಾಗಿ ನಾನು ಇವತ್ತು ಹೋಗ್ಲಿಲ್ಲ. ವೆಂಕಟರಮಣ ದೇವಸ್ಥಾನನು ಕೂಡ ದೂರದಿಂದ ವಿಡಿಯೋನಲ್ಲಿ ನಿಮ್ಗೆ ತೋರ್ಸಿದೀನಿ. ನಮ್ಮನೆಯವರು ಹಾಗೆ ಒಂದ್ ರೌಂಡ್ ಹೋಗಿ ರಥಕ್ಕೆ ಕೈ ಮುಗ್ದ್ಬಿಟ್ಟು ಪಾಪುಗೆ ಕರ್ಕೊಂಡ್ ಬಂದ್ರು. ಪಾಪುಗೆ ನಡ್ದು ನಡ್ದು ಸುಸ್ತಾಯ್ತಂತೆ. ಕೆಲವೊಂದು ಕಡೆ ಬಾವ ಅವರು ಎತ್ಕೊಂಡಿದ್ರಂತೆ, ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ. ಇವರು ಟೂ ವೀಲರ್ ಅಲ್ಲಿ ಕರ್ಕೊಂಡ್ ಬಂದ್ರು. ಅಕ್ಕ ಮತ್ತೆ ಬಾವ ಅವರು ನಂತರ ಸ್ವಲ್ಪ ಲೇಟ್ ಆಗಿ ಮನೆಗ್ ಬಂದ್ರು.
ಹೇಳಿ ನಾವು ಮ್ಯಾನ್ ಹಾರಿ ಹೆಲಿಕಾಪ್ಟರ್
ಇದು ಯಾರ್ದು?
ಕುಯ್.
ಕಾಕ, ಕಾಯಿ, ಮಮ್ಮಿ, ನಾನು ಮೂರು ಜನ ಸೇರಿ, ಹಾ? ಅಲ್ಲ, ನಿಂಗೆ ತಂದು ಕೊಟ್ಟಂದ.
ನಿಂಗೆ ತಂದು ಕೊಟ್ಟದ್ದ? ಏ ಹೋಗ.
ಇದು ದಾದಾ ಕೆಳಗಿಳಿಸೋದು ನಂಗೆ ಗೊತ್ತಿಲ್ಲ. ಸೆನ್ಸರ್ ಅದೇ ಅದಕ್ಕೆ.
ಎಷ್ಟು ಕೊಟ್ರ?
ತಡಿ, ಕೆಳಗೆ ಬಂದ್ ಮಾಡ್ಕೊಂಡು.
ಏ, ಈ ಸೈಡ್ ಹೋಗು, ಈ ಸೈಡ್ ತಗೋ. ಇಲ್ಲಿ ಇಲ್ಲಿ.
ಕನೆಕ್ಟ್ ಆಯ್ತಾ? ಆರ್ತ.
ಹೇಳು ಹೇಳು, ಚಾರ್ಜ್ ಮಾಡ್ಬೇಕೇನು?
ಅದು ಕೈಲಿ ಹಿಡ್ದು ಹಾರ್ಸೋದು.
ಚಾರ್ಜ್ ಹಾಕಿರಲ್ಲ ಅದು.
ಹೌದು, ಚಾರ್ಜ್.
ಹಾ, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಬಂದ್ ಮಾಡ್ತಾನೆ. ಓ,
ಹತ್ರ ಹೋಗ್ಬೇಕೇನ?
ತಿಡಿ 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 ತಿಡಿ.
ಬಿತ್ತು ನಂಗೆ.
ನಮ್ಮನೆ ತಗೊಂಡು ಹೋಗು.
ಏ, ನಂಗೆ ಗೊತ್ತಾಯ್ತು ಹಾರ್ಸೋದು.
ಹೆಂಗೆ?
ಪಾಪುಗೆ ರಾಘವೇಂದ್ರ, ಸಂತೋಷ, ಕಾವ್ಯ ಮೂರು ಜನ ದುಡ್ಡು ಹಾಕ್ಬಿಟ್ಟು ಈ ಹೆಲಿಕಾಪ್ಟರ್ ತಂದಿದ್ದಾರೆ ಆಯ್ತಾ. ಇದು ಮೇಲ್ಗಡೆ ಹಾರ್ತದೆ, ರಿಮೋಟ್ ಕಂಟ್ರೋಲ್. ಇದಕ್ಕೆ 400 ಏನೋ ಹೇಳ್ತಾ ಇದ್ರು, ಅದಕ್ಕೆ 300 ರುಪೀಸ್ ಕೊಟ್ವಿ ಅಂತ ಹೇಳ್ತಾ ಇದ್ರು. ಹಾಗೆ ಅವ್ರ ಪಪ್ಪ ಒಂದು ಮೈಕ್ ಕೊಡ್ಸಿದ್ದಾರೆ, ಮೈಕು ಕೂಡ ಬೇಕು ಅಂತ ಅವ್ನು ಕೇಳಿದ್ನಂತೆ. ಅದಕ್ಕೂನು ಅಷ್ಟೇನೆ 380 ಏನೋ ಕೊಟ್ರು ಅಂತ ಹೇಳ್ತಾ ಇದ್ರು ಅಕ್ಕ. ಇವಾಗ ನನ್ಗೆ ಹೇಳಿದ್ದಾನೆ, ಚಿಕ್ಕಮ್ಮ ರಿಮೋಟ್ ಕಾರ್ ಕೊಡ್ಸು ಅಂತ. ನಾನು ಇವತ್ತು ಜಾತ್ರೆಗೆ ಹೋಗ್ಲಿಲ್ಲ, ನಾಳೆ ನೋಡ್ಬೇಕು. ಎಲ್ಲರಿಗೂ ಒಂದೊಂದು ಆರ್ಡರ್ ಹಾಕಿದ್ದ, ಎಲ್ಲರೂ ಕೂಡ ತಂದ್ಕೊಟ್ಟಿದ್ದಾರೆ. ಅವ್ರ ಅಜ್ಜಗೂ ಕೂಡ ಹೇಳಿದ್ದ, ಅವರು ಕೂಡ ತಂದ್ಕೊಟ್ಟಿದ್ದಾರೆ, ನಮ್ಮ ಮಾವ ಅವರು ಕೂಡ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.